ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ನಾನಿಂದು ಆಹಾರ ಅಡುಗೆಗೆ ಸಂಬಂಧಿಸಿದಂತಹ ವಿಡಿಯೋ ಮಾಡಿದ್ದೇನೆ. ಬಾಳೆ ಬಹುಪಯೋಗಿ ತೋಟದ ಬೆಳೆಯಾಗಿದೆ. ಮನೆ ಹಿತ್ತಲಿನಲ್ಲಿ ಸ್ವಲ್ಪ ಜಾಗ ಇದ್ದಲ್ಲಿ ಅಲ್ಲಿ ಒಂದೆರಡು ಬುಡ ಬಾಳೆ ಗಿಡವನ್ನು ಬೆಳೆಯುತ್ತಾರೆ. ಸ್ನೇಹಿತರೆ, ಬಾಳೆದಿಂಡು ಸೇರಿದಂತೆ ಬಾಳೆಗೊನೆಯ ತುದಿಯಲ್ಲಿರುವ ಹೂವಿನ ಕೂಂಬೆಯಲ್ಲಿ ಬಗೆ ಬಗೆಯ ರುಚಿ ಮತ್ತು ಆರೋಗ್ಯಕರವಾದ ಆಹಾರ ಖಾದ್ಯವನ್ನು ತಯಾರಿಸುತ್ತಾರೆ. ಸ್ನೇಹಿತರೆ, ನಾನು ಈ ಹಿಂದೆ ಕೊಡಗಿನ ಬಹುತೇಕ ಸಮುದಾಯದವರು ಆಟಿ ಅಥವಾ ಕಕ್ಕಡ ಮಾಸದ ಹದಿನೆಂಟನೇ ದಿನದಂದು ಆಟಿ ಸೊಪ್ಪಿನಿಂದ ಪಾಯಸ, ಹಲುವ ಮುಂತಾದ ಖಾದ್ಯವನ್ನು ತಯಾರಿಸಿ ಸೇವಿಸುವ ಕುರಿತಾದ ವಿಡಿಯೋ ಮಾಡಿದ್ದೆ. ಕೊಡಗಿನ ಸೋಮವಾರಪೇಟೆ ಬಳಿಯ ಗೋಣಿಮಾರೂರು ಗ್ರಾಮದ ಕಡ್ಯದ ಶ್ಯಾಮಲಾ ತಾರಣ್ಯ ಅವರು ಆಟಿ ಸೊಪ್ಪಿನಿಂದ ಪಾಯಸ ಮತ್ತು ಇತರೆ ಖಾದ್ಯವನ್ನು ತಯಾರಿಸುವ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿ ನೀಡಿದ್ದರು. ಸ್ನೇಹಿತರೆ, ಇದೀಗ ಮತ್ತೆ ಕಡ್ಯದ ಶ್ಯಾಮಲಾ ತಾರಣ್ಯ ಅವರು ಬಾಳೆಯ ಹೂವಿನ ಕೂಂಬೆಯಲ್ಲಿ ರುಚಿಕರವಾದ ಪಲ್ಯ, ವಡೆ ತಯಾರಿಸುವುದನ್ನು ಈ ವಿಡಿಯೋದಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಬಾಳೆ ಕೊಂಬೆಯಿಂದ ಪಲ್ಯ, ವಡೆಯನ್ನು ತಯಾರಿಸುವ ವಿಧಾನ ಮತ್ತು ಇದನ್ನು ಹೇಗೆ ತಯಾರಿಸುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಹಾಗೆಯೇ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ನಂತರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದವರು ಈಗ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು. ಶ್ಯಾಮಲಾ ಮೇಡಮ್, ನಮಸ್ತೆ.
ನಮಸ್ತೆ.
ಇವತ್ತೇನು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಬಗ್ಗೆ ತಿಳಿಸ್ಕೊಡ್ತೀರಾ?
ಇವತ್ತು ಅವತ್ತು ನೀವು ಆಟಿ ತಿಂಗಳಲ್ಲಿ ಬಂದಿದ್ರಿ, ಆಟಿ ಪಾಯಸದ ಬಗ್ಗೆ ಫುಲ್ಲು ಮಾಹಿತಿ ತಗೊಂಡು ಅದ್ರ ಬಗ್ಗೆ ಆಟಿ ಪಾಯಸ ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಈ ದಿವಸ ನಾನು ಬಾಳೆ ಕೂಂಬೆ, ಅಂದರೆ ಬಾಳೆಯಲ್ಲಿ ಕೂಂಬೆ ಬರುತ್ತೆ ಬಾಳೆಗೊನೆಯಲ್ಲಿ, ಆ ಕೂಂಬೆಯಿಂದ ಒಂದು ಔಷಧ ಗುಣವಿರುವ ಒಂದು ಪಲ್ಯನ ತಯಾರಿಸ್ಕೊಡೋಣ ಅಂತ ತಯಾರು ಮಾಡ್ತಾ ಇದ್ದೀನಿ.
ಇದು ಬಾಳೆಯ ಹೂವು ಎಂಥದ್ದು ಇದು?
ಹೌದು, ಇದು ಅದೇ ಬಾಳೆಗೊನೆ ತುದಿಯಿಂದ ಬರುತ್ತಲ್ಲ, ಅದನ್ನು ಬೆಳಗ್ಗೆ ಕಟ್ ಮಾಡಿ ತಗೊಂಬಂದು ಇಟ್ಟಿದ್ದೀನಿ.
ಹಾಂ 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 ಹಾಂ
ಇದ್ರ ಸೊನೆ ಎಲ್ಲ ಇಳಿದಿದೆ.
ಹಾಂ ಹಾಂ
ಇವಾಗ ಇದನ್ನ ನಾವು ಕಟ್ ಮಾಡೋದು ಈ ಥರ ಈ ಥರ ಕಟ್ ಮಾಡ್ಕೋಬೇಕು.
ಹಾಂ
ಈ ಥರ ಕಟ್ ಮಾಡಿಕೊಂಡು ಈಗ ಇದ್ರದ್ದು ಮೇಲೆದೆಲ್ಲ ತೆಗೆದ್ಬಿಡ್ಬೇಕು. ಇದೊಂದು ಸ್ವಲ್ಪ ಬಲ್ತ್ ಹೋದಂಗೆ ಆಗಿರ್ತದೆ, ಇದಷ್ಟು ಚೆನ್ನಾಗಿ ಬರೋದಿಲ್ಲ.
ಹಾಂ ಹಾಂ
ಹಾಗಾಗಿ ಇದನ್ನೆಲ್ಲ ಈ ಥರ ತೆಗೆದು
ಹ್ಞೂ
ಇದು ಒಂದು ಶರೀರಕ್ಕೆ ಒಂದು ತುಂಬಾ ಒಂದು ಔಷಧಿ ಗುಣ ಇದೆ ಇದರಲ್ಲಿ, ಅಂದ್ರೆ ಕಬ್ಬಿಣಾಂಶ ಇದೆ.
ಹಾಂ ಹಾಂ ಹ್ಞೂ
ಹಾಗೂ ನಮ್ಗೀಗ ಏನಾದರೂ ಆಹಾರದಲ್ಲಿ ಫುಡ್ ಪಾಯ್ಸನ್ ತರ ಎಲ್ಲ ಆದ್ರೆ ಅದನ್ನೆಲ್ಲ ಹೊರ ಹಾಕೋ ಒಂದು ಇದು ಇದರಲ್ಲಿ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೇ ಕೂಡ ಮೊದಲಿನವರೆಲ್ಲ ಹಾಗಾಗಿ ತುಂಬಾ ಆರೋಗ್ಯವಾಗಿದ್ದಾರೆ, ಇಂಥದ್ದೆಲ್ಲ ಉಪಯೋಗಿಸ್ತಿದ್ರು.
ಹ್ಞೂ
ಈಗ ಈಗಿನವ್ರು ಸ್ವಲ್ಪ ಉಪಯೋಗಿಸೋದು ಕಡಿಮೆ ಆದ್ರೂ ಸಿಟಿ ಕಡೆ ದುಡ್ಡು ಕೊಟ್ಟು ಇದನ್ನೆಲ್ಲ ಖಾದ್ಯಗಳನ್ನ ತಯಾರು ಮಾಡ್ತಾರೆ. ಆದ್ರೆ ಇಲ್ಲಿ ಇದನ್ನೆಲ್ಲ ಅಷ್ಟೇನು ಉಪಯೋಗಿಸೋದು ಕಾಣಿಸೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಈ ತರ ಕಟ್ ಮಾಡ್ಕೋಬೇಕು ನೋಡಿ, ಎಷ್ಟು ಒಳಗಡೆ ಎಷ್ಟೊಂದು ಚೆನ್ನಾಗಿದೆ.
ಹಾಂ
ಒಂದ್ಸಲನಾದ್ರೂ ಉಪಯೋಗಿಸಿದ್ರೆ ನಮ್ಮ ಶರೀರಕ್ಕೆ ತುಂಬಾ ಒಂದು ಆರೋಗ್ಯ ಚೆನ್ನಾಗಿರುತ್ತೆ, ಒಂದು ಹೆಲ್ತಿ ಫುಡ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಇದನ್ನ ಈ ತರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಈ ತರ.
ಏನು ಇದನ್ನು ಬೇಯಿಸ್ಬೇಕಾ ಇನ್ನು?
ಹಾಂ, ಬೇಯಿಸ್ಬೇಕು. ಇದಕ್ಕೆ ಆಯಿಲೆಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕಿ ಮಾಡಿದರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ರೊಟ್ಟಿಗೆ ರೊಟ್ಟಿಗೂ ಆಗುತ್ತೆ, ರೈಸ್ ಅನ್ನದ ಜೊತೆನೂ ತಿನ್ಬೋದು.
ಹಾಂ
ಇದು ಕಟ್ ಮಾಡಾಗಿದೆ, ನೀರಿಗೆ ಹಾಕೊಂಡು ಚೆನ್ನಾಗಿ ತೊಳೆಯೋಣ. ತೊಳೆದ್ಬಿಟ್ಟು ಎಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಹಾಗೆ ಬಿಟ್ಟರೆ ಸಾಸಿವೆ, ಸ್ವಲ್ಪ ಈರುಳ್ಳಿ, ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಕಾಯಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದು ಕರ್ಬೇವಿನ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಇದು ಕಾಯಿಲಿ ಚೆನ್ನಾಗಿ ಕಾಯಬೇಕು. ಈಗ ಇದನ್ನೆಲ್ಲ ತೊಳೆದು ಚೆನ್ನಾಗಿ ಇಟ್ಟಿದ್ದೆ, ಇದನ್ನ ಇವಾಗ ಇದಕ್ಕೆ ಹಾಕೊಳ್ಳೋಣ.
ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ತಿರುಗಿಸ್ಕೋಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಆಮೇಲೆ ಖಾರದ ಪುಡಿ.
ಎಷ್ಟೊತ್ತು ಬೇಕು ಅದು ಬೇಯಬೇಕಾದ್ರೆ?
ಇದು ಬೇಕು, ಇದು ಒಂದು ಸ್ವಲ್ಪ ಇದು ಹೂ ಥರ ಅಲ್ವಾ, ಬಾಳೆದು ಹೂವು ಅಂತಲೂ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ.
ಕೂಂಬೆ ಇದೇನು ತುಂಬ ಹೊತ್ತೇನು ಬೇಯೋದು ಬೇಡ, ಅದು ಒಳಗಡೆ ಇರೋದು ಮೆತ್ತಗೆ ಇರೋದ್ರಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗ್ಬೋದು.
ಇದೀಗ
ಆಲ್ಮೋಸ್ಟ್ ಆಗಿದೆ ಇದು. ಈಗ ಕೊನೆಗೆ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸ ಹಾಕೋಣ. ಒಂದು ಸ್ವಲ್ಪ ಹೊಗ್ರಿರ್ತದಲ್ಲ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ರಸನ ಸೇರಿಸಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಸ್ವಲ್ಪನೇ ಸ್ವಲ್ಪ, ಆವಾಗ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನೆರಡು. ಇದು ತೆಂಗಿನಕಾಯಿ ತುರಿ
ಹಾಂ ಹಾಂ.
ಸಾಕು. ಈಗ ಪಲ್ಯ, ಬಾಳೆ ಕೂಂಬೆಯ ಪಲ್ಯ ರೆಡಿ ಆಯ್ತಾ ಬಂತು. ಈಗ ರುಚಿ ರುಚಿಯಾದ ಬಾಳೆ ಕೂಂಬೆಯ ಪಲ್ಯ ರೆಡಿಯಾಗಿದೆ. ಇದನ್ನು ತಿಂದು ನೋಡಿ, ತುಂಬ ಟೇಸ್ಟಾಗಿರ್ತದೆ. ಇದನ್ನು ತಯಾರು ಮಾಡೋದು ಹೇಗೆ ಅಂತ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಆದರೆ ಈಗ ನಾನು ಹೆಂಗೆ ತಯಾರು ಮಾಡಿದೆ ಅಂತ ಹೇಳ್ತೀನಿ. ಮೊದಲಿಗೆ ಬಾಣಲಿ ಇಟ್ಕೋಬೇಕು. ಬಾಣಲಿಗೆ ಎಣ್ಣೆ ಹಾಕಬೇಕು, ಒಂದು ಸ್ವಲ್ಪ ತುಪ್ಪ ಹಾಕಿದ್ರು ಒಳ್ಳೆಯದು. ಆಮೇಲೆ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಬೇಕು. ಆಮೇಲೆ ಇದು ತೊಳೆದಿಟ್ಕೊಂಡಿರ್ತೀವಲ್ಲ ಬಾಳೆ ದಿಂಡು, ಅದನ್ನು ಚೆನ್ನಾಗಿ ಹಿಂಡ್ಬಿಟ್ಟು ಹಾಕಬೇಕು. ಆಮೇಲೆ ಅದನ್ನು ಸ್ವಲ್ಪ ಹೊತ್ತು ಎಣ್ಣೆಲೇ ಕರಿಬೇಕು, ಎಣ್ಣೆ ಒಳಗಡೆನೆ ಅದು ಕರ್ದಂಗೆ ಹಾಕಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ, ಅರಿಶಿನ ಪುಡಿ ಎಲ್ಲ ಹಾಕ್ಬಿಟ್ಟು ಪುನಃ ಕೈ ಆಡಿಸ್ಬಿಟ್ಟು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಸ್ಟೌವಲ್ಲಿ ಇಡಿ. ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಬೇಯಲಿ. ಆಮೇಲೆ ಪುನಃ ಅದನ್ನು ಸ್ವಲ್ಪ ಕೈ ಆಡ್ಬಿಟ್ಟು ಅದಕ್ಕೆ ಬೆಂದಿದ್ರೆ ಒಂದು ಸ್ವಲ್ಪ ಬೆಲ್ಲದ ಪುಡಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ರಸ, ಆಮೇಲೆ ತೆಂಗಿನಕಾಯಿ ತುರಿ, ಇದಿಷ್ಟನ್ನು ಬೆರೆಸ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಟ್ಟು ಆಮೇಲೆ ಅದನ್ನು ಊಟಕ್ಕೆ ಬಳಸ್ಬೋದು. ಇದನ್ನು ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅನ್ನದ ಜೊತೆನೂ ಪಲ್ಯ ಪಲ್ಯ ಥರ ಉಪಯೋಗಿಸ್ಬೋದು. ಆಮೇಲೆ ದೋಸೆ ಎಲ್ಲದ್ರ ಜೊತೆನೂ ತಿನ್ಬೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಹೆಸರು ಕಾಳೆಲ್ಲ ಸೇರಿಸ್ಕೊಂಡ್ರೆ ನಾಲ್ಕು ಗಂಟೆ ಹೊತ್ತಿಗೆ ಒಂಥರ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ಇದು ತುಂಬ ಒಂದು ಹೆಲ್ತಿ ಫುಡ್ಡು. ಇದರಲ್ಲಿ ಒಂದು ಸ್ವಲ್ಪ ಹೊಗರು ಹೊಗರು ಇರುತ್ತೆ. ಹಾಗಾಗಿ ಇದರಲ್ಲಿ ನಮ್ಮ ಅದೇ ಹೇಳ್ದೆಲ್ಲ, ಹೊಟ್ಟೆಯಲ್ಲಿ ಏನಾದರೂ ಫುಡ್ ಪಾಯ್ಸನ್ ಥರ ಆದರೆ ಅದನ್ನೆಲ್ಲ ಹೊರ ಹಾಕೋ ಒಂದು ಶಕ್ತಿ ಈ ಬಾಳೆ ಕುಂಬೆಗಿದೆ.
ಈಗ ಇದು ಹಾಂ
ಇವಾಗ ಇದು ಬಾಳೆ ಹೂವಿನ ಬಾಳೆ ಕುಂಬೆನ ವಡೆ ಮಾಡೋಣ ಅಂತ.
ಹಾಂ ಹಾಂ
ಈಗ ಮಕ್ಕಳೆಲ್ಲ ಪಲ್ಯ ಎಲ್ಲ ತಿನ್ನೋದಿಲ್ಲ, ವಡೆ ಆದರೆ ಚೆನ್ನಾಗಿ ತಿಂತಾರಲ್ಲ, ಅದಕ್ಕೆ ಇದಕ್ಕೆ ಮೊದಲಿಗೆ ಈ ಕಡಲೆಬೇಳೆನ ಸ್ವಲ್ಪ ಆಡಿಸ್ಕೊಂಡಿದ್ದೀನಿ.
ಹಾಂ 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 ಹಾಂ
ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಎಲ್ಲ ಒಂದು ಸಲ ಮಾಡಬೇಕು, ರುಬ್ಬಬೇಕು. ಆಮೇಲೆ ಇದನ್ನು ಅಷ್ಟೇ, ಇದನ್ನು ಇದಕ್ಕೆ ಹಾಕಿದ್ದೀನಿ.
ಇದು ಬಾಳೆ ಹೂ.
ಇದು ಬಾಳೆ ಕೂಂಬೆ ಕಟ್ ಮಾಡಿದ್ದು, ಪಲ್ಯಕ್ಕೆ ಹೆಂಗೆ ಕಟ್ ಮಾಡಿದ್ವಿ ಹಂಗೆ ಕಟ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ.
ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಇದನ್ನು ಸ್ವಲ್ಪ ರುಬ್ಕೊಳ್ಳೋಣ. ಇವಾಗ ಇದನ್ನು ಪಾತ್ರೆಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ರವೆ ಈ ಥರ ಹಾಕೋದು. ಈರುಳ್ಳಿ ಸ್ವಲ್ಪ ಕಮ್ಮಿ ಸಾಕು, ಯಾಕೆ ಬಾಳೆದು ಕುಂಬೆದು ಬಾಳೆ ಕುಂಬೆದು ವಡೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಇದು ಕೂಡ. ಇದು ಬಾಳೆ ಕುಂಬೆದು ಪಲ್ಯ, ಇದು ಬಾಳೆ ಕುಂಬೆದು ವಡೆ. ಹಾಗೆ ಬಾಳೆ ಕುಂಬೆಯಲ್ಲಿ ಪಕೋಡ ಕೂಡ ಮಾಡ್ಬೋದು. ಈರುಳ್ಳಿ ಈರುಳ್ಳಿ ಬದಲು ಅದ್ರ ಕುಂಬೆ ಜೊತೆನೆ ಕಡಲೆ ಹಿಟ್ಟು ಹಾಕಿ ಉಪ್ಪು ಖಾರ ಎಲ್ಲ ಹಾಕಿ ಕಲಸಿ ಪಕೋಡ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯ ಮಕ್ಕಳೆಲ್ಲ ಇಂಥದ್ದೆಲ್ಲ ತಿನ್ನಲ್ಲ, ಹಾಗಾಗಿ ವಡೆ ಪಕೋಡ ಎಲ್ಲ ಮಾಡಿಕೊಟ್ರೆ ಅವ್ರಿಗೂ ಕೂಡ ಈ ಬಾಳೆ ಕುಂಬೆದು ಶರೀರಕ್ಕೆ ಹೋಗಿ ಒಂದು ಒಳ್ಳೆ ಆರೋಗ್ಯ ಕೊಡುತ್ತೆ ಅಂತ ಇಂಥದ್ದೆಲ್ಲ ತಯಾರು ಮಾಡ್ಕೊಂಡು ತಿನ್ನಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.